ಹಾಯ್ ಹಲೋ ಎಲ್ಲರೂ ಹೇಗಿದ್ದಾರೆ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅನ್ಕೊಂಡಿದ್ದೀನಿ. ಇಲ್ಲಿ ಮನಸ್ವಿನಿ ಅಪೇಕ್ಷಾ ಇಬ್ರು ಸೇರ್ಕೊಂಡು ಭೂಮಿನ ಸ್ಟೋರೇಜ್ ರೂಮಲ್ಲಿ ಕೂಡ ಹಾಕ್ತಾರೆ. ಈ ಕಡೆ ಭೂಮಿ ರೂಮ್ ಒಳಗ್ ಕೂಡ ಹಾಕೊಂಡಾದ್ಮೇಲೆ ಯಾರದು ಮನಸ್ವಿನಿ ಬಾಕ್ಲು ತೆಗಿ ಸಾಹೇಬ್ರೆ ಅಂತ ಹೇಳಿ ಕೂಕೋತಾ ಇರ್ತಾಳೆ. ಆದ್ರೆ ಇಲ್ಲಿ ಸಾಹೇಬ್ರು ಮಲಗಿರ್ತಾರೆ. ಅವ್ರ ಎದ್ದಿ ನೋಡ್ತಾ ಇರ್ತಾರೆ, ಇದ್ಯಾಕೆ ಭೂಮಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಯಾಕೆ ಇಷ್ಟೊತ್ತಿಗೆ ಅಡ್ಗೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಬಂದ್ ಮಲಗಿರ್ಬೇಕಾಗಿತ್ತು, ನಾನ್ ಟೇಸ್ಟಲ್ಲಿ ಬೈದಿದ್ಕೆ ರೂಮ್ ಒಳಗ್ ಬರ್ದೆ ಸಾಧಿಸ್ತಿದ್ದಾಳ, ಭೂಮಿ ಯಾವತ್ತೂ ಹಂಗ್ ಮಾಡಲ್ವಲ್ಲ ಅಂತ ಹೇಳಿ ಅಜಿತ್ ಹಾಸಿಗೆಯಿಂದ ಇಳ್ದಿ ಬಾಕ್ಲು ತಕೊಂಡು ಹಾಲ್ ಹತ್ರಕ್ ಹೋಗ್ತಾರೆ. ಇಲ್ಲಿ ಭೂಮಿ ಯಾರು ಇದ್ದೀರಾ, ನನ್ ಮಾತ್ ಕೇಳಿಸ್ತಾ ಇದೀಯಾ ಅಂತ ಅಂತಿರ್ತಾಳೆ. ಆದ್ರೆ ಆಚೆ ಮನಸ್ವಿನಿ ಮತ್ತೆ ಅಪೇಕ್ಷೆ ಇಬ್ರು ನಿಂತ್ಕೊಂಡು ಆ ಟೀ ಅಂಗಡಿಯೊಳಗೆ ವಿಲವಿಲ ಅಂತ ಒದ್ದಾಡ್ಬೇಕು, ನಂಗೆ ಅದೇ ಬೇಕಾಗಿರೋದು, ಅದೇ ನಂಗೆ ಖುಷಿ ಆಗೋದು ಅಂತ ಹೇಳ್ತಾಳೆ. ಇಲ್ಲಿ ಮನಸ್ವಿನಿ ಅದೇ ಅರ್ಧ ಗಂಟೆಲೆ ಅವಳ ಪ್ರಾಣನೇ ಹೊರ್ಟೋಗುತ್ತೆ ಅಂತ ಪಾಯ್ಸನ್ ಸ್ಪ್ರೇನ ನಾನು ರೂಮ್ಗೆ ಸ್ಪ್ರೇ ಮಾಡಿದೀನಿ, ಅದು ಅವಳ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅದರಲ್ಲೂ ಗೊತ್ತಾಗಲ್ಲ, ಅದ್ ಯಾವ ಸ್ಪ್ರೇ ಅಂತ ಪತ್ತೆನೇ ಮಾಡಕ್ಕಾಗಲ್ಲ. ಆದ್ರೆ ಮನಸ್ವಿನ ಪ್ಲಾನು ಅಪೇಕ್ಷೆ ಗೊತ್ತಿರಲ್ಲ. ಅವಾಗ ಅಪೇಕ್ಷೆ ಕೇಳ್ತಾಳೆ, ಏ ಮನಸ್ವಿನಿ ಏನ್ ಯೋಚನೆ ಮಾಡ್ತಿದ್ಯಾ ಅಂತ. ಅದಕ್ಕೆ ಆ ಮನಸ್ವಿನಿ ಹೇಳ್ತಾಳೆ, ಯಾರ ನೋಡ್ಬಿಟ್ರೆ ಏನ್ ಮಾಡೋದು ಅಂತ. ಅಪೇಕ್ಷೆ ಹೌದಲ್ವಾ, ಸರಿ ಬಾ ಯಾರ ನೋಡ್ಬಿಡ್ತಾರೆ ಅಂತ ಓಡ್ ಹೋಗ್ಬಿಡ್ತಾಳೆ ಅಪೇಕ್ಷಾ. ಮನಸ್ವಿನಿ ಅವಳು ಓಡೋದ್ಮೇಲೆ ಫಸ್ಟ್ ಟಾರ್ಗೆಟ್ ನ ಹಿಟ್ ಮಾಡಿದಾಯ್ತು, ಈಗ ಸೆಕೆಂಡ್ ಟಾರ್ಗೆಟ್ ನ ಹಿಟ್ ಮಾಡೋ ಟೈಮ್ ಬಂತು ಅಂತ ಹೇಳಿ ದೇವಯಾನಿ ಕಡೆ ತಿರುಗ್ತಾಳೆ. ದೇವಯಾನಿನ ಈ ರೂಟ್ ಕೇಸಲ್ಲಿ ಸಿಗಾಕೋದ್ರೆ ನನ್ ರೂಟ್ ಕ್ಲಿಯರ್ ಆಗುತ್ತೆ. ಮನಸ್ವಿನಿ ಒಂದ್ ಬ್ಯಾಟ್ರಿ ತಗೊಂಡು ದೇವಯಾನಿ ಇರೋ ರೂಮ್ ಮೇಲೆ ಕರೆಂಟ್ ನ ಬಿಡ್ತಾರೆ. ಆದ್ರೆ ಇಲ್ಲಿ ದೇವಯಾನಿ ಫೋನಲ್ಲಿ ಮಾತಾಡ್ತಿರ್ತಾಳೆ. ತಕ್ಷಣ ಏನಿದು ಬೆಳಕು ಅಂತ ನೋಡಿ ಫೋನ್ ನ ಕಟ್ ಮಾಡಿ ಬಂದು ಸ್ಕ್ರೀನ್ ಓಪನ್ ಮಾಡಿ ಎಲ್ಲ ನೋಡ್ತಾಳೆ. ಆದ್ರೆ ಅಲ್ಲಿ ಏನು ಇರೋದಿಲ್ಲ. ದೇವಯಾನಿ ಇದ್ಯಾರು ಲೈಟ್ ಬಿಟ್ಟಂಗಾಯ್ತಲ್ಲ, ಆದ್ರೆ ಯಾರು ಇಲ್ವಲ್ಲ ಅನ್ಕೋತಾರೆ. ಫೋನಲ್ಲಿ ಅವಳ ಮಗಳ ಜೊತೆ ಮಾತಾಡ್ತಾ, ಓ baby hello hello sorry baby ಹೇಳು, ಏನೋ ಇಲ್ಲಿ ಡಿಸ್ಟರ್ಬೆನ್ಸ್ ಆಯ್ತು ಅಂತ ದೇವಯಾನಿ ಮಗಳ ಜೊತೆ ಫೋನಲ್ಲಿ ಮಾತಾಡ್ತಾನೆ ಇರ್ತಾಳೆ. ಮತ್ತೆ ಅದೇ ರೂಮ್ಗೆ ಕರೆಂಟ್ ಯಾರೋ ಬ್ಯಾಟ್ರಿ ಬಿಡಕ್ ಶುರು ಆಗುತ್ತೆ. ದೇವಯಾನಿಗೆ ಡೌಟ್ ಬಂದು ಇಣಕ್ ನೋಡ್ತಾಳೆ. ಆದ್ರೆ ಇಲ್ಲಿ ಮನಸ್ವಿನಿ ಸಿಗರೇಟ್ ಸೇದ್ತಾ ನಿಂತಿರ್ತಾಳೆ. ಆದ್ರೆ ದೇವಯಾನಿಗೆ ಕಾಣಿಸ್ಕೊಳ್ಳಲ್ಲ. ಆ ಸಿಗರೇಟ್ ನ ಕಾಲಲ್ಲಿ ತೊಳೆದ್ಬಿಟ್ಟು ಓಡೋಟೋಗ್ತಾಳೆ. ದೇವಯಾನಿ ಮನೆಯಿಂದ ಹೊರಗಡೆ ಬಂದು ಆ ರೂಮ್ ಕಿಟಕಿ ಹತ್ರ ಬಂದ್ ನೋಡ್ತಾಳೆ. ಇಲ್ಲಿ ಯಾರು ಇಲ್ವಲ್ಲ, ಯಾರಿದು ಹಿಂಗ್ ಕರೆಂಟ್ ಟಾರ್ಚ್ ಬಿಟ್ಟಿದ್ ನನ್ಗೆ. ಆದ್ರೆ ಮನಸ್ವಿನಿ ಕದ್ದಿ ದೇವಯಾನಿ ನೋಡ್ತಾ ಇರ್ತಾಳೆ. ದೇವಯಾನಿಗೆ ದಿಢೀರ್ ಅಂತ ಒಂದು ಕಾಲ್ ಬಂದ್ಬಿಡುತ್ತೆ. ನೋಡಿದ್ರೆ ಅಂಜು, ಇಲ್ಲ ಬೇಬಿ ಹೇಳು ಬೇಬಿ, ಯಾರೋ ಟಾರ್ಚ್ ಬಿಟ್ಟಂಗಾಯ್ತು, ಅದಕ್ಕೆ ಇಲ್ಲಿ ಬಂದ್ ನೋಡ್ತಾ ಇದ್ದೀನಿ, ಯಾರು ಇಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಹಾಗಂತ ಹೇಳಿ ಹೋಗೋ ಟೈಮಲ್ಲಿ ಮತ್ತೆ ದೇವಯಾನಿ ಮೇಲೆ ಲೈಟ್ ಬಿಡ್ತಾರೆ. ದೇವಯಾನಿಗೆ ಶಾಕ್ ಆಗಿ ಹಿಂದೆ ತಿರುಗಿ ನೋಡ್ಬಿಟ್ಟು ಮತ್ತೆ ಯಾರದು ಅಂತ ಹೇಳಿ ಬೊಚ್ಚಿ ಅವರ ಮಗಳ ಜೊತೆ ಮಾತಾಡ್ಕೊಂಡು ಹೊರಗಡೆ ಓಡಾಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಅಜಿತ್ತು ಹಾಲಿಗೆ ಬಂದು ಭೂಮಿ ಭೂಮಿ ಅಂತ ಕರಿತಾ ಇದ್ದ. ಭೂಮಿ ಏನಾರ ಅಮ್ಮನ್ ರೂಮಲ್ಲಿ ಇದ್ದಾಳ ಅಂತ, ಇಲ್ಲ ನಮ್ಮಪ್ಪ ಇರೋ ಟೈಮಲ್ಲಿ ಅವಳು ಹೋಗಲ್ವಲ್ಲ ಅಂತ. ದೇವಯಾನಿ ಅತ್ತೇನು ರೂಮಲ್ಲಿ ಇಲ್ಲ, ಹಾಗಾದ್ರೆ ದೇವಯಾನಿ ಅತ್ತೆ ಊರ ರೂಮಲ್ಲಿ ಇಲ್ವಾ ಅಂತ ಅಜಿತ್ಗೆ ಟೆನ್ಷನ್ ಶುರು ಆಗುತ್ತೆ. ಈಗ್ಲೇ ಏನಾರು ಅತ್ತೆ ಭೂಮಿಗೆ ಏನಾರ ಮಾಡಕ್ ನೋಡಿದ್ರ ಅಂತ ಹೇಳಿ ಇಷ್ಟ ಟೆನ್ಷನ್ ಆಗಿ ಭೂಮಿ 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 ಅಂತ ಜೋರಾಗಿ ಕಿರ್ಚುತ್ತಾ ಇರ್ತಾನೆ ಅಜಿತ್. ಅಲ್ಲಿಗೆ ಅಷ್ಟೊತ್ತಲ್ಲಿ ಸಂಗೀತ ಬರ್ತಾರೆ, ಏನು ಅಂತ, ಎಲ್ಲಮ್ಮ ಭೂಮಿ ಎಲ್ಲಮ್ಮ ಅಂತ, ರೂಮಲ್ಲಿ ಇಲ್ವೇನೋ ನನ್ ಕೇಳ್ತಿದೀಯಲ್ಲೋ ಅಂತ. ಅಮ್ಮ ಅವಾಗಿಂದ ಕೂಕೋತಾ ಇದೀನಮ್ಮ, ಎಲ್ಲೂ ಕಾಣಿಸ್ತಿಲ್ಲ. ಅವಾಗ ರಾಮು ಬೈಯಕ್ ಶುರು ಮಾಡ್ತಾರೆ. ಅಜಿತ, ಏನೋ ಇದು ಕಣ್ಣ ಮುಚ್ಚೆಲ್ಲ ಆಡ್ತಾ ಇದ್ದೀರೇನೋ ಮಲಗೋ ಹೊತ್ತಲ್ಲಿ, ಏನ್ ನೀವಿಬ್ರು? ಅದಕ್ಕೆ ಅಜ್ಜಿ ಕೇಳ್ತಾರೆ, ಏನು ಅವಳು ಚಿಕ್ಕ ಹುಡುಗಿ ಏನೋ, ನೀವಿಬ್ರು ಏನ್ ಆಟ ಆಡ್ತಾ ಇದ್ದೀನೋ, ಅವಳು ರೂಮ್ಗೆ ಬರೋದ್ ಲೇಟ್ ಆಯ್ತು ಅಂತ ಬಂದು ಇಲ್ಲಿ ಕಿರ್ಚುತ್ತಾ ಇದೆಯೇನೋ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಜ್ಜಿ ನನ್ನ ಟೆನ್ಷನ್ ನಿಮ್ಗೆ ಅರ್ಥ ಆಗಲ್ಲ, ಎಲ್ಲಾ ಟೈಮು ಒಂದೇ ತರ ಇರಲ್ಲ, ಸುಮ್ನಿರಿ, ದೇವೇನೇ ಅತ್ತೇನು ಮತ್ತೆಗ ಭೂಮಿ ಇಬ್ರು ಕಾಣಿಸ್ತಾ ಇಲ್ಲ, ನನ್ ಟೆನ್ಷನ್ ಬೇರೆ ಇದೆ ಅಂತ ಹೇಳ್ತಾರೆ. ಇಲ್ಲಿ ಭೂಮಿ ಆ ಹೊಗೆ ತಡೆಯಕ್ಕಾಗದೆ ತಲೆ ಸುತ್ತ ಬಂದು ಕೆಮ್ಮಕ್ ಶುರು ಮಾಡ್ತಾಳೆ. ಆದ್ರೆ ದೇವಯಾನಿ don't worry baby ಅಂತ ಹೇಳ್ಕೊಂಡು ಅಲ್ಲಿ ಸ್ಟೋರೇಜ್ ರೂಮ್ ಹತ್ರ ಬರ್ತಾಳೆ. ದೇವಯಾನಿಗೆ ಯಾರೋ ಅಲ್ಲಿ ಕೂಗಾಡ್ತಾ ಇರೋದು, ಸೌಂಡ್ ಆಗ್ತಾ ಇರೋದು ಕೇಳಿಸುತ್ತೆ. ದೇವಯಾನಿ ನಿಧಾನಕ್ಕೆ ಆ ಸ್ಟೋರ್ ರೂಮ್ ಹತ್ರ ಹೋಗ್ತಾಳೆ. ಆದ್ರೆ ಇಷ್ಟೊತ್ತಲ್ಲಿ ಭೂಮಿ ತಲೆ ಸುತ್ತಿ ಕೆಮ್ಮಿ ಮಾಡಿ ಕೆಳಗಡೆ ಬಿದ್ದಿರ್ತಾಳೆ. ಅಜಿತ್ ಇಲ್ಲಿ ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಡು ಮೇನ್ ಡೋರ್ ಓಪನ್ ಇರೋದ್ ನೋಡಿ ಅವನು ಹೊರಗಡೆ ಬಂದ್ ನೋಡ್ತಾನೆ. ಹೊರಗಡೆ ಬಂದು ಭೂಮಿ ಭೂಮಿ ಅಂತ ಕೂಗ್ತಾ ಇರ್ತಾನೆ. ಅದ್ರಲ್ಲಿ ಯಾರು ಇರಲ್ಲ. ಸುತ್ತಮುತ್ತ ನೋಡ್ಬಿಟ್ಟು ಇನ್ನೇನ್ ಮನೆ ಒಳಗ್ ಹೋಗ್ಬೇಕು ಅನ್ನೋಷ್ಟರಲ್ಲಿ ಅವನ್ಗೆ ಅಲ್ಲಿ ದೇವಯಾನಿ ನಿಂತಿರೋದು ಕಾಣುತ್ತೆ. ಇಲ್ಲಿ ದೇವಯಾನಿ ಸ್ಟೋರ್ ರೂಮ್ ಹತ್ರ ಹೋಗಿ ಕಿವಿ ಕೊಟ್ಟು ಕೇಳ್ತಿರ್ತಾಳೆ, ಏನಿದು ಸೌಂಡು, ಏನಿದು, ಇಲ್ಲಿ ಏನಾಗ್ತಾ ಇದೆ ಅಂತ ನೋಡ್ತಾ ಇರ್ತಾಳೆ. ಅವಳು ಕಷ್ಟಪಟ್ಟೆ ಆ ಚಿಲ್ಕನ ತೆಗಿಯಕ್ಕೆ ಶುರು ಮಾಡ್ತಾಳೆ. ಚಿಲ್ಕನ ಕಷ್ಟಪಟ್ಟೆ ತೆಗ್ದು ಎಷ್ಟೋ ಹೊತ್ತು ಆದ್ಮೇಲೆ ಆ ಮೇನ್ ಡೋರ್ ಓಪನ್ ಆಗುತ್ತೆ. ಹೋಗಿ ನೋಡಿತ್ ಓಪನ್ ಆಗಿದ ತಕ್ಷಣ ಅಲ್ಲಿ ನೋಡಿದ ತಕ್ಷಣ ದೇವಯಾನಿಗೆ ಭಯ ಶುರು ಆಗೋಗುತ್ತೆ. ಅದ್ ನೋಡಿದ ಅಜಿತ್, ದೇವಯಾನಿ ಅತ್ತೆ ಇಷ್ಟೊತ್ತಲ್ಲಿ ಸ್ಟೋರ್ ರೂಮ್ ಹತ್ರ ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಅಜಿತನು ಸಹ ಸ್ಟೋರ್ ರೂಮ್ ಹತ್ರ ಬರ್ತಾರೆ. ಆದ್ರೆ ಇಲ್ಲಿ ದೇವಯಾನಿ ಬಂದ್ ನೋಡಿದಾಗ ಭೂಮಿ ತಲೆ ಸುತ್ತ ಬಿದ್ದಿ ಮಲ್ಗಿರೋದ್ ನೋಡುತ್ತೆ. ದೇವಯಾನಿಗಂತೂ ಶಾಕ್ ಆಗಿ ಒಂದ್ ನಿಮಿಷ ಅವಳಗ್ ಬೈಯೋಕೆ ಒಳಗಡೆ ಹೋಗ್ಲೋ ಬೇಡವಾ ಅಂತ ಯೋಚನೆ ಮಾಡಕ್ ಶುರು ಮಾಡ್ತಾಳೆ. ಇಲ್ಲಿ ದೇವಯಾನಿ ಭೂಮಿ ಹತ್ರ ಬಂದು ಇವಳೇನ್ ಇಲ್ಲಿ ಗಂಟೆ ಹೇಗ್ ಬಂದ್ಲು ಅಂತ ಹೇಳಿ, ಏ ಭೂಮಿ ಎದೋಳು, ಏನ್ ಮಾಡ್ತಾ ಇದೀಯ ಅಂತ ಅಂತಿರ್ತಾಳೆ. ಆದ್ರೆ ಭೂಮಿ ಎದೋಳಲ್ಲ. ಅವಳು ನಾಡಿ ಪರೀಕ್ಷೆ ಮಾಡ್ತಾಳೆ, ಮೂಗತ್ರ ಕೈ ಇಟ್ಟೆಲ್ಲ ಪರೀಕ್ಷೆ ಮಾಡ್ತಾಳೆ, ಜೀವ ಇದೆ ಅಂತ ಒಂದ್ ನಿಮಿಷ ಎದ್ರುಕೊಂಡ್ ಭೂಮಿ ಭೂಮಿ ಅಂತ ಅಳ್ಳಾಡ್ಸ್ತಾ ಇರ್ತಾಳೆ. ಅಷ್ಟೊತ್ತಲ್ಲಿ ಅಲ್ಲಿಗೆ ಅಜಿತು ಸಹ ಬರ್ತಾನೆ. ಆದ್ರೆ ಇದನ್ನೆಲ್ಲ ನೋಡ್ತಿದ್ ಮನಸ್ವಿನಿ ಇಮಿಡಿಯೇಟ್ಲಿ ಮರುದಿಂದ ಮರೆ ಆಗ್ಬಿಡ್ತಾಳೆ. ಅಜಿತ್ ಅಲ್ಲಿಗೆ ಓಡ್ ಬಂದಿ ಅವಾಗ ದೇವಯಾನಿಗೆ ಭಯ ಆಗುತ್ತೆ. ಅಜಿತ್ ನೋಡಿ ಇಲ್ಲಿ ಭೂಮಿ ಅವಾಗಿಂದ ಮಾತಾಡ್ತಾನೆ ಇಲ್ಲ, ನಾನ್ ಬರೋಷ್ಟ್ರಲ್ಲಿ ಭೂಮಿ ಹಿಂಗ್ ಬಿದ್ದಿದ್ಲು ಕಣೋ ಅಂತ ಹೇಳ್ತಾಳೆ. ಆದ್ರೆ ಅದಕ್ಕೆ ಅಜಿತ್ ಬಂದು ಭೂಮಿ ಹತ್ರ ಕುತ್ಕೊಂಡ್ ಭೂಮಿ ಏ ಭೂಮಿ ಎದೋಳು ಭೂಮಿ ಅಂತ ಎಬ್ರಿಸಕ್ ಶುರು ಮಾಡ್ತಾನೆ. ಅಜಿತ್ ಅವಳನ್ನ ಎದ್ದೋಳೋದ್ ನೋಡ್ದೆ ಇರೋದಕ್ಕೆ ಅವಳನ್ನ ಎತ್ಕೊಂಡು ಮನೆ ಹತ್ರ ಬಂದು ಹಾಸಿಗೆ ಮೇಲೆ ಮಲಗಿಸ್ತಾನೆ. ಅಷ್ಟೊತ್ತಲ್ಲಿ ಶ್ರವಣ ಇಮಿಡಿಯೇಟ್ಲಿ ಡಾಕ್ಟರ್ಗೆ ಫೋನ್ ಮಾಡಿ, ಡಾಕ್ಟರ್ ಹೌದು ಹುಷಾರಿಲ್ಲ, ಭೂಮಿಗೆ ತುಂಬಾ ಸೀರಿಯಸ್ ಇದೆ, ಬೇಗ ಮನೆಗ್ ಬನ್ನಿ ಅಂತ ಹೇಳಿ ಕಾಲ್ ಮಾಡ್ತಾರೆ. ತಕ್ಷಣ ಶ್ರವಣ್ ಹೇಳ್ತಾನೆ, ಅಣ್ಣ ಒಂಚೂರು ನೀರ್ ಕೊಡು, ನೀರ್ ಕುಡ್ಸು, ಮಖದ ಮೇಲೆ ನೀರು ಹೆಚ್ಚು ಅಂತ ಹೇಳಿ ಶ್ರವಣ್ ಹೇಳ್ತಾರೆ. ಅಜಿತ್ ಭೂಮಿ ಪಕ್ಕನೆ ಕುತ್ಕೊಂಡ್ ಭೂಮಿ ಕಣ್ಬಿಡು ಭೂಮಿ ಅಂತ. ಅಷ್ಟೊತ್ತಲ್ಲಿ ಸಂಗೀತ ಶ್ರವಣ್ ಭೂಮಿ ಕಣ್ಬಿಡು, ಇವಳು ಯಾಕೆ ಇಷ್ಟೊತ್ತಿಗೆ ಶೋರೂಮ್ಗೆ ಹೋಗಿದ್ಲು ಅಂತ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ಗೂ ಗೊತ್ತಿಲ್ಲ ಅಮ್ಮ, ಅತ್ತೆ ನೀವ್ಯಾಕೆ ಭೂಮಿನ ಸ್ಟೋರ್ ರೂಮ್ ಕರ್ಕೊಂಡ್ ಹೋಗಿದ್ರಿ ಅಂತ. ಅದಕ್ಕೆ ದೇವಯಾನಿ, ಅಯ್ಯೋ ಅಯ್ಯೋ ನಾನ್ ಯಾಕೆ ಇವಳನ್ನ ಸ್ಟೋರ್ ರೂಮ್ ಕರ್ಕೊಂಡು, ಇವಳು ಯಾವಾಗ ಹೋದ್ಲು ಯಾವಾಗ ಹೋದ್ಲು ಅಲ್ಲಿ ಹೆಂಗ್ ಹೋದ್ಲು ಅಂತಾನೆ ನಂಗೆ ಗೊತ್ತಿಲ್ಲ. ಆಕ್ಚುಲಿ ನಾನು ಅಂಜು ಜೊತೆ ಮಾಡ್ಕೊಂಡು ಸ್ಟೋರ್ ರೂಮ್ ಕಡೆ ಹೋದ್ರೆ ಅಷ್ಟೇ, ಸ್ಟೋರ್ ರೂಮ್ ಅಲ್ಲಿ ಭೂಮಿ ಇದ್ದಿದ್ ನನ್ಗೆ ಗೊತ್ತೇ ಇರ್ಲಿಲ್ಲ ಕಣೋ. ಸ್ಟೋರ್ ರೂಮ್ ಹತ್ರ ಹೋಗ್ತೀನಿ, ಏನೋ ದಬ್ಬಂತ ಸೌಂಡ್ ಕೇಳಿಸ್ತು, ಬಾಗ್ಲು ತೆಗ್ದು ನೋಡಿದ್ರೆ ಅಲ್ಲಿ ಭೂಮಿ ಬಿದ್ದಿದ್ದಾಳೆ ಅಷ್ಟೇ. ಆದ್ರೆ ಅಜಿತ್ ಅವಳನ್ನೇ ನೋಡ್ತಿರ್ತಾಳೆ, ಏನೋ ಅಜಿತ ಎಲ್ಲಾ ಆಪಾದನೆಗಳು ನನ್ ಮೇಲೆ ಬರ್ಬೇಕಾ? ಇಲ್ಲಿ ಅಜಿತ್ ಭೂಮಿನ ಗಟ್ಟಿಗೆ ಎದೆಗೆ ಒಪ್ಕೊಂಡು, ಭೂಮಿ ನನ್ ಬಿಟ್ಟು ಹೋಗ್ಬೇಡ, ಅರ್ಧಕ್ಕೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿಲ್ಲ ನೀನು, ಹೀಗೆ ಎದ್ದೊಳ್ದೆ ಇರ್ಬೇಡ ಭೂಮಿ, ಎದ್ದೋಳು ಭೂಮಿ, ಏನಾಗಿದೆ ಭೂಮಿ, ನೀನ್ ಮಾತಾಡೋ ಭೂಮಿ. ಆಗ ಶ್ರವಣ್ ಹೇಳ್ತಾರೆ, ಇನ್ನು ಇಷ್ಟೋ ಗಂಟ ಕಾಯೋದ್ ಬೇಡ, ನಾವೇ ಭೂಮಿನ ಎತ್ಕೊಂಡು ಆಸ್ಪತ್ರೆಗೆ ಹೋಗ್ಬಿಡೋಣ, ಎತ್ಕೋ ಅಜಿತ್ ಅಂತ ಹೇಳಿ ಹೇಳ್ತಾನೆ. ಅಜಿತ್ ಭೂಮಿನ ಎತ್ಕೊಳ್ಳೋ ಅಷ್ಟೋ ಟೈಮಲ್ಲಿ ಭೂಮಿ ಚೆನ್ನಾಗ್ ಕೆಮ್ಮಕ್ ಶುರು ಮಾಡಿ ಎದ್ದೊಳ್ತಾಳೆ. ಅವಾಗ ಎಲ್ಲಾರು ಅವಳ ಹತ್ರ ಓಡ್ ಬಂದು ಅವಳ ಮಕ್ಕಳಿಗೆ ಸ್ವಲ್ಪ ನೀರ್ ಕುಡ್ಸಕ್ ಶುರು ಮಾಡ್ತಾರೆ. ಅವಳು ನನ್ಗೆ ಮಾತಾಡಕ್ ಆಗ್ತಿಲ್ಲ, ವಾಮಿಟ್ ಮಾಡಂಗ್ ಆಗ್ತಿದೆ ಅಂತ ಹೇಳ್ತಾಳೆ. ಅಜಿತ್ ಭೂಮಿಗೆ ನೀರ್ ಕುಡ್ಸಿದ ತಕ್ಷಣ, ಭೂಮಿ ನೀನ್ ಯಾಕೆ ಶೋರೂಮ್ ಹತ್ರ ಹೋಗಿದ್ದು, ನಿಂಗ್ ಅಲ್ಲಿ ಹೋಗು ಅಂತ ಹೇಳಿದೆ ಯಾರು ಅಂತ. ಅದಕ್ಕೆ ರಾಮ್ ಹೇಳ್ತಾರೆ, ಅಜಿತ್ ನೀನ್ ಪೊಲೀಸ್ ತರ ಆಡೋದ್ನ ಮೊದ್ಲು ನಿಲ್ಸು ಅಂತ. ಇಲ್ಲಿ ಮನಸ್ವಿನ್ಗೆ ಭಯ ಶುರು ಆಗುತ್ತೆ. ಅಪೇಕ್ಷೆನು ಮನಸ್ವಿನಿ ಒಬ್ರಿಗೊಬ್ರು ನೋಡ್ಕೊಂಡು ಇವಳು ಎದ್ಬಿಟ್ಲು, ಇನ್ ನಾವ್ ಸಿಗಾಕೋತೀವಿ ಅನ್ನೋ ತರ ಸನ್ನೆ ಮಾಡ್ಕೊಳ್ತಾರೆ. ಆದ್ರೆ ಇದೊಂದ್ ದೇವಯಾನಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಶ್ರವಣ್ಗೆ ತನ್ನ ತಂದೆ ಕರಳು ಅವನ್ಗೆ ಮಿಡಿಯಕ್ ಶುರು ಆಗುತ್ತೆ. ತನ್ನ ಮಗು ಬಂದಿದ್ದು, ಓಡ್ ಬಂದಿದ್ದು, ಆ ಮಗು ಜೊತೆ ಆಟ ಆಡಿದ್ದು, ಇಲ್ಲಿ ಭೂಮಿನ ತಲೆ ಸೋರಿ ಮುತ್ತಿಕ್ಕಿದ್ದು, ಮಗಳು ತರ ಒಪ್ಕೊಂಡಿದ್ದು, ಅವಳ ಜೊತೆ ಕಳ್ದಿದ್ದ ದಿನಗಳೆಲ್ಲ ಶ್ರವಣ್ಗೆ ನೆನಪಾಗಕ್ ಶುರು ಆಗುತ್ತೆ. ಯಾಕೆ ನನ್ಗೆ ಇಷ್ಟೊಂದ್ ಸಂಕಟ ಆಗ್ತಾ ಇದೆ, ನನ್ನ ಮಗಳು ಕಳ್ಕೊಂಡಷ್ಟು ಸಂಕಟ ಆಗ್ತಿದೆಯಲ್ಲ ಅಂತ. ಇಲ್ಲಿ ಸಂಗೀತ ಅದನ್ನ ಅಬ್ಸರ್ವ್ ಮಾಡಿ ಶ್ರವಣ್ ಅಂತ ಕೇಳ್ತಾಳೆ. ಅದಕ್ಕೆ ಶ್ರವಣ್ ಹೇಳ್ತಾಳೆ, ನನಗೆ ಯಾಕೋ ಗೊತ್ತಿಲ್ಲ ಅಕ್ಕ, ಹುಡ್ಗಿಗೆ ಅಷ್ಟು ತೊಂದ್ರೆ ಆದ್ರೆ ನನ್ ಕರಳು ಸಂಕಟ, ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ನನ್ನ ಮಗಳು ಅಂತ ನಾನು ಸ್ವಲ್ಪ ದಿನ ಪ್ರೀತಿಸಿದ್ಕೋ ಇಲ್ಲೋ, ನನ್ಗೂ ಒಂದು ಹೆಣ್ಮಗು ಇರೋ ವಿಚಾರಕ್ಕೋ ಇಲ್ಲ, ಅವಳಿಗೆ ಅಪ್ಪ ಇಲ್ಲ ಅನ್ನೋ ವಿಚಾರಕ್ಕೋ ಏನೋ ನಂಗೆ ತುಂಬಾ ಸಂಕಟ ಆಗೋಯ್ತು ಅಂತ ಹೇಳ್ತಾನೆ. ಇಲ್ಲಿ ಭೂಮಿ ವಾಶ್ರೂಮ್ಗೆ ಹೋಗಿ ವಾಮಿಟ್ ಎಲ್ಲ ಮುಗಿಸಿ ಬಂದ್ ಮಲಗಿರ್ತಾಳೆ. ಅಷ್ಟೊತ್ತ ಡಾಕ್ಟರ್ ಬಂದ್ ಚೆಕ್ ಮಾಡ್ತಾರೆ. ಅಜಿತ್ ಕೇಳ್ತಾರೆ, ಡಾಕ್ಟರ್ ಭೂಮಿ ಹೇಗಿದ್ದಾಳೆ ಅಂತ. ಹೆದ್ರುಕೋ ಅಂತ ಅವಶ್ಯಕತೆ ಏನಿಲ್ಲ, ನಿಮ್ ವಾಟ್ಸಪ್ ಒಂದೊಂದು ಮಾತ್ರೆನ ಕಳಿಸ್ತೀನಿ, ಅದು ತಗೊಂಡ್ ಬಂದ್ಕೊಂಡು ಸರೋಗುತ್ತೆ, ತುಂಬಾ ಹೊತ್ತು ಉಸಿರನ್ನ ಹೋಲ್ಡ್ ಮಾಡಿ ಇಟ್ಕೊಂಡಿದ್ಕೆ ಹೀಗಾಗಿದೆ ಅಂತ ಹೇಳ್ತಾರೆ. Doctor thank you so much ಅಂತ ಹೇಳಿ ಅಜಿತ್ ಡಾಕ್ಟರ್ನ ಕಳ್ಸಾದ್ಮೇಲೆ ಭೂಮಿನ ಎತ್ತಿಸಿ ಕುಣಿಸ್ಬಿಟ್ಟು, ಉಸಿರು ಕಟ್ಟೋ ಹಾಗೆ ನೀನ್ ಯಾಕೆ ಅಷ್ಟೊಂತ ಉಸಿರನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿದೆ ಅಂತ ಅಜಿತ್ ಕೇಳ್ತಾನೆ. ಫಸ್ಟ್ ಆಫ್ ಆಲ್ ನೀನ್ ಶೋರೂಮ್ಗೆ ಯಾಕೆ ಹೋಗಿದೆ? ಅದಕ್ಕೆ ಭೂಮಿ ತಲೆ ಎತ್ತಿ ಮನಸ್ವಿನಿಯನ್ನು ನೋಡ್ತಾಳೆ. ಆದ್ರೆ ನೋಡಿದಾಗ ಅಜಿತು ನೋಡ್ತಾನೆ, ಆದ್ರೆ ಏನು ಗೊತ್ತೇ ಆಗೋದಿಲ್ಲ. ಹಾಗಾದ್ರೆ ನಾಳೆ ಮನಸ್ವಿನಿನೇ ಕೊಲೆ ಮಾಡಕ್ ನೋಡಿದ್ದು ಅಂತ ಗೊತ್ತಾಗುತ್ತಾ? ಹಾಗಾದ್ರೆ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.